ನೀವು ಏಕವಚನದಲ್ಲೇ ಕರೆಯೋದಾ? ಏನೋ ಬಾರೋ ಹೋಗೋ ಹಾಗೆ?
ಹಾ, ಹೌದೌದು. ಈಗ
ಅವರು ಏನೇ ಅಂತಾರ ಅಥವಾ ಏನೋ ಬಾರೆ ಹೋಗೆ ಆ ಥರ ಇರುತ್ತೆ, ಹೆಂಗಿರುತ್ತೆ?
ಅವನ್
ಕೋಪ ಬಂದಾಗ ಮಾತ್ರ
ಏನಂತ
ಕೋಪ ಬಂದಾಗ ಮಾತ್ರ
ಏಕೋ
ಹೋಗು ಬಾ ಅನ್ನೋದು, ಇಲ್ಲ ಅಂದ್ರೆ ಮಮ್ಮಿ
ನೀನೇ ತಾನೇ ಹೇಳ್ಬಿಟ್ಟು ಮಾಡ್ಸಿದ್ದು ಇಲ್ಲಿಡು ಅಂತ, ಅದಕ್ಕೆ ಇಲ್ಲಿ ಹಾಕಿದೀನಿ ಅಂತಾನೆ. ಅವನು ಅದನ್ನೇ ಹೇಳ್ತಿರ್ತಾನೆ, ನಾನು ಅದನ್ನೇ ಹೇಳ್ತಿರ್ತೀನಿ. ಬಟ್ ಕಾನ್ವರ್ಸೇಷನ್ ಅದು ಅರ್ಥ ಆಗ್ತಿರಲ್ಲ ಇಬ್ರು. ಪ್ರೆಷರ್
ಇಮ್ಯಾಜಿನ್ ಮೂರನೇ ಪರ್ಸನ್ ಇದ್ರೆ ಏನೆಲ್ಲ ಅನಿಸ್ಬೇಡ ಆ ವ್ಯಕ್ತಿಗೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅವ್ರು ಬಿಟ್ಟೋಗ್ಬಿಟ್ರೆ ಅವ್ರು ಎಷ್ಟೊತ್ತಿಗೆ ನನ್ ಜೊತೆಗೆ ಇರ್ತಾರೆ ಇಲ್ಲ ಗ್ಯಾರಂಟಿ ಅವರು.
ಚಾನ್ಸ್ ಇಲ್ಲ, ತಗೊಳ್ತಾ ಇರ್ಲಿಲ್ಲ.
ಯಾಕಂದ್ರೆ ಯಾವ್ದೇ ಕಾನ್ಸೆಪ್ಟ್ ಅಂತ ಒಂದ್ ಪ್ಲಾನ್ ಮಾಡ್ಕೊಂಡಾಗ, ಇಲ್ಲ ಅವ್ರು ಹೇಳಿದ್ರು ಅಥವಾ ನಾನ್ ಹೇಳಿದ್ರು ಒಂದ್ ಕಾನ್ಸೆಪ್ಟ್ ಅಂತ ಇರುತ್ತೆ. ಓಕೆ, ಇದು ಹಿಂಗ್ ಹಿಂಗೆ ಮಾಡ್ಬೇಕು ಅಂತ ಆಗಿರುತ್ತೆ. ಬಟ್ ಅಲ್ಲೋದ್ಮೇಲೆ ಚೇಂಜ್ ಆಗುತ್ತೆ. ಅಂದ್ರೆ ಇದೊಂದು ಆಡ್ ಮಾಡಿದ್ರೆ ಅಲ್ಲಿ ಏನೋ ಒಂದು ಅಡಿಷನಲ್ ಸಿಗುತ್ತೆ ಆ ಕಾನ್ಸೆಪ್ಟ್ಗೆ ಅಂದಾಗ ಆಡ್ ಮಾಡ್ತಾ ಹೋಗ್ತೀವಿ. ಇಲ್ಲ ತುಂಬಾ ಟೈಮ್ ತಗೊಳುತ್ತೆ. ಇವಾಗ ನಿಮ್ಗೆ ಗೊತ್ತಿರಂಗೆ ಒಂದ್ 40 ಸೆಕೆಂಡ್ಸ್ ಇದ್ರೆ ಮಾತ್ರನೇ ಜನ ನೋಡೋದು.
ಕರೆಕ್ಟ್, ಅಗ್ರಿ ಪಾಯಿಂಟ್.
ತುಂಬಾ ಜಾಸ್ತಿ ದೊಡ್ಡದಾಯ್ತು ಅಂದಾಗ ಒಂಥರ ಮೊನಾಟನಸ್ ಆಗುತ್ತೆ. ಒಂದು ಸ್ಕ್ರೋಲ್ ಮಾಡ್ತಾರೆ.
ಸ್ಕ್ರೋಲ್ ಮಾಡ್ಬಿಟ್ಟು.
ನಮ್ದು ಎಷ್ಟ್ ಯಾವ ತರ ಇಡ್ತೀವಿ ಅಂದ್ರೆ ಅವ್ರು ನೋಡಿದ್ದು ಇನ್ನೂ ನೋಡ್ಬೇಕು ಅಂತ ಅನ್ಸ್ಬೇಕು.
ಅವಾಗಲೇ ನಿಲ್ಲಿಸ್ಬೇಕು ಮತ್ತೆ ಅಗೇನ್.
ತಿರ್ಗಾ ಅದು ಬರ್ಬೇಕಂತ.
Correct
ಅಂದ್ರೆ ಅವರು ಇನ್ನೂ ಏನೋ ಇದೆಯಪ್ಪ ವಿಡಿಯೋಲಿ, ಇನ್ನೂ ಏನೋ ಇದೆ ಅನ್ನೋ ಒಂದು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡ್ಬೇಕು.
ಅದು ಎಲ್ಲಾ ಕಡೆನೂ ಇರುತ್ತೆ. ನಮ್ ವಿಡಿಯೋ ನಿಮ್ ನೋಡಿದ್ರೆ ಗೊತ್ತಾಗುತ್ತೆ, ಇದಾಗೋಯ್ತಾ ಅಂತ ಅನ್ಸ್ಬಾರ್ದು, ಇದಾದ್ಮೇಲೆ ಏನೋ ಮಾಡ್ತಾನೆ ಇವನು, ಇಲ್ಲ ಇದಾದ್ಮೇಲೆ ಅವ್ರೇನೋ ಮಾಡ್ತಾರೆ, ಆ ತರ ಹೋಗುತ್ತೆ ಕೊನೆಯವರೆಗೂ.
correct, agree agree.
ಸೊ ಅದು ಅವಾಗ ತುಂಬಾ ಇದ್ ನಡೆಯುತ್ತೆ.
ಆಮೇಲೆ ಅದಕ್ಕೂ ಒಂದು ಎಕ್ಸಾಂಪಲ್ ಏನ್ ಗೊತ್ತಾ, ಈಗ ಎಲ್ರು ಚಿಕ್ಕ ಚಿಕ್ಕದಾಗಿ ಏನೋ ಒಂದು ವಿಡಿಯೋ ಮಾಡ್ತಾರಲ್ಲ, ನೀವು ನೋಡಿದೀರಾ ಅಲ್ವಾ?
ಹೌದು
ಸುಮ್ನೆ ಏನೋ ಒಂದ್ ಹೇಳ್ಬಿಟ್ಟು ಅದಕ್ಕೆ ಅದು ಲ್ಯಾಂಡಿಂಗ್ ಅಲ್ಲಿ ಕಾಮಿಡಿ ಕೊಟ್ಬಿಡ್ತಾರೆ, ಪಂಚ್ ಕೊಟ್ಬಿಡ್ತಾರೆ.
ಹೌದು ಹೌದು.
ಬಟ್ ನಮ್ದು ಹಂಗ್ ಮಾಡಿದ್ರೆ ಹೋಗೋದೇ ಇಲ್ಲ. ಅಂದ್ರೆ
ನೀವು ಯಾವುದೋ ಒಂದು ಟ್ರೈ ಮಾಡಿದಿರಿ ಅನ್ಸುತ್ತೆ, ಬಟ್ ಅದು
ಹಾ ಹೌದು, because
ಹ್ಮ್
ಅಷ್ಟೊಂದೇನು ಅನ್ಸಿಲ್ಲ.
ಯಾಕೆ ಅದು ಹೋಗಲ್ಲ ಅಂತಂದ್ರೆ, ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ ನಮ್ಮ ವಿಡಿಯೋಸ್ ಅಲ್ಲಿ, ಅಂದ್ರೆ ಇದಾದ್ಮೇಲೆ ಇನ್ನೂ ಏನೋ ಮಾಡ್ಬೇಕು ಇವ್ರು, ಅದಕ್ಕೇನೋ ಒಂದು
ಹಾ, ಅವ್ರು ಯಾರೋ ನಗದು, ಅವ್ರು ಯಾರೋ ಮಾಡೋದು ಬೇಡ ಅದು.
ಹ್ಮ್
ಹಾ, ಓಕೆ.
ಅದಕ್ಕೇನೋ ಆಪೋಸಿಟ್ ಅಲ್ಲಿ ಏನೋ ಮಾಡ್ಬೇಕು ಅನ್ನೋದು ಒಂದ್.
ಸೊ ಅದಕ್ಕೆ ನೀವು ಹೇಳಿದ್ದು ನಮ್ಗದು ವೈಬ್ ಗೊತ್ತಾಗಿದೆ ಅಂತ.
<laughs> ಎಕ್ಸಾಕ್ಟ್ಲಿ.
ಅದೇ ದೊಡ್ಡ ಗೆಲುವು. ಈ ಸೋಷಿಯಲ್ ಮೀಡಿಯಾದಲ್ಲಿ ವೈಬ್ ಗೊತ್ತಾಗ್ಬೇಕು, ನಮ್ಮನ್ನ ಯಾಕೆ ಇಷ್ಟಪಡ್ತಿದ್ದಾರೆ ಜನ ಅಂತ ಗೊತ್ತಾಗ್ಬೇಕು.
ಹ್ಮ್
ಹೌದು.
ಹಾ, ನೈಸ್.
ಆಮೇಲೆ ಮೊನಾಟನಸ್ ತರ ಒಂದೇ ತರ ಮಾಡಕ್ ಹೋಗಲ್ಲ ನಾವು. ಕೆಲವರು ನೀವು ನೋಡಿರ್ಬೋದು, ಒಂದು ವಿಡಿಯೋ ಕ್ಲಿಕ್ ಆದ್ರೆ ಅದ್ರ ಹಿಂದೆನೇ ಓಡ್ತಾ ಇರ್ತಾರೆ.
ಹ್ಮ್,
ನಾವು ಹಂಗ್ ಮಾಡಕ್ ಹೋಗಲ್ಲ. ನಾವು ಅದ್ರಲ್ಲೇನೆ ಬೇರೆ ಬೇರೆ ವೆರೈಟೀಸ್ ಟ್ರಯಲ್ ಮಾಡ್ತೀವಿ ನಾವು. ಓ, ಇದು ವರ್ಕ್ ಆಗುತ್ತಾ, ಸೊ ಈ ತರ ಮಾಡಿದ್ರೆ ವರ್ಕ್ ಆಗುತ್ತಾ ಅನ್ನೋದನ್ನ ಟ್ರಯಲ್ ಮಾಡ್ತೀವಿ.
ಕರೆಕ್ಟ್. ಹ್ಮ್ ಹ್ಮ್,
ಅಂದ್ರೆ ನಾವ್ ವಿಡಿಯೋ ನೋಡಿದ್ರೆ ನಾವ್ ಎಂಜಾಯ್ ಮಾಡ್ಬೇಕು ಫಸ್ಟ್.
Correct correct.
ಈಗ ನನ್ ವಿಡಿಯೋ ನೋಡಿದ್ರೆ ಓಕೆ, ನಾನೇ ಇನ್ನೂ 10 ಸತಿ ನೋಡೋಣಪ್ಪ ಅನ್ನೋಷ್ಟು ನನ್ಗನ್ಸುತ್ತೆ. ಸೊ ನನ್ಗೆ 10 ಸತಿ ನನಗನ್ಸುತ್ತೆ ಅಂದ್ರೆ ನಾನ್ ಬೇರೆಯವ್ರು ನೋಡ್ತಾ ಇರೋರು ಒಂದ್ ಸತಿ ಆದ್ರೂ ನೋಡ್ತಾರೆ ಅನ್ನೋದು ನನ್ ಲಾಜಿಕ್ ಬೇಸಿಕ್ಲಿ.
ನೈಸ್. ಒಂದು ಜನಕ್ಕೆ ಹೆಲ್ಪ್ ಆಯ್ತು ಆ್ಯಕ್ಚುಲಿ ನೀವು ಹೇಳಿದ್ದು.
<laughs>
ಅವರು ತಿದ್ಕೋಬೋದು, because ತುಂಬ ಜನಕ್ಕೆ ಯಾವಾಗಲೂ ನಾವು ಬೆಳಿಬೇಕು ಅಂತಿರುತ್ತೆ ನಮ್ಮ ವಿಡಿಯೋ.
ವೆರಿ ಬಿಗಿನಿಂಗ್ ಏನಾಗ್ತಿತ್ತು ಗೊತ್ತಾ, ನಮ್ ವಿಡಿಯೋಸ್ ನೋಡಿದವರು ಏನಿದೆ ಇದ್ರಲ್ಲಿ, ಏನ್ ನೀವು ಜನಗಳಿಗೆ ಜ್ಞಾನ ಕೊಡ್ತಿದ್ದೀರಾ ಅನ್ನೋದೆಲ್ಲ ಕಮೆಂಟಲ್ಲಿ ಬರೋದು.
ಹ್ಮ್,
ಸೊ ಅವಾಗ ನಾವು ಪರ್ಸ್ನಲಿ ನಾವು ಮಾತಾಡ್ಕೋತೀವಿ, ಏನಿದೆ ಅಂತ ಕೇಳ್ತಿದಾರಲ್ಲ ಅವರು ನಮ್ಮ ಹತ್ರ ಏನ್ ಇಲ್ಲ ಅಂತ ಕೇಳಿ ಹೇಳ್ತೀನಿ ನಾನು. ಈಗ ಜನಗಳು ಅದನ್ನ ನೋಡಿ ನಕ್ದಾಗ ಆ್ಯಪ್ಸ್ ವರ್ಕೌಟ್ ಆಗುತ್ತೆ.
ಆ್ಯಪ್ಸ್ ಈಗ ಹೊಟ್ಟೆ ಹಿಡ್ಕೊಂಡು ಉಣ್ಣಾಗೋಷ್ಟು ನಗೋ ಕಂಟೆಂಟ್ನ ಇಟ್ಟಿರ್ತೀವಿ. ನಗ್ತಾಗ ಆಬ್ವಿಯಸ್ಲಿ ನಮ್ಗೆ ಆಗ್ತಿಲ್ಲಪ್ಪ ಅಂತೀವಿ, ಯಾಕೆ ಆಗ್ತಿಲ್ಲ ಅಂತೀವಿ, ವರ್ಕೌಟ್ ಆಗ್ತಾ ಇರತ್ತೆ ಆ್ಯಪ್ಸು. ನಾನು ಅದನ್ನ ನಾನು ಹೇಳಿದೀನಿ ಅವ್ನಿಗೆ, ಎಷ್ಟೋ ಸಲ ಹೇಳಿದೀನಿ.
ಒಂದ್ ಯಾವ್ದೋ video ಇದೆ ಅದು actually.
The way ಅಲ್ಲ, ಅವಾಗ ಯಾಕೆ ಎಕ್ಸ್ಪ್ಲೈನ್ ಮಾಡ್ತಿದಾರಲ್ಲ, ನಾನು ಯೋಚನೆ ಮಾಡ್ತೀನಿ, ಗುರು ಹಿಂಗೂ ಯೋಚನೆ ಮಾಡ್ಬೋದಲ್ವಾ ಅಂತ.
ಹೌದು,
ಕೋರ್ ಬೇಸಿಕ್ಲಿ ಕೋರ್ ಆಕ್ಟಿವ್ ಮಾಡ್ತೀವಿ ನಗುವ. ಸೊ
ಕೋರ್ ಆಕ್ಟಿವ್ ಆಗುತ್ತೆ. ಅವಾಗ ನೀವು ಕೂತ್ಕೊಂಡ್ ಜಾಗದಲ್ಲೇ ಅದೆಂಗೆ ನೀವು ಕೋರ್ ಆಕ್ಟಿವ್ ಮಾಡಕ್ಕಾಗುತ್ತೆ? ನಮ್ ವಿಡಿಯೋ ನೋಡಿ ಆಕ್ಟಿವ್ ಮಾಡ್ತಾ ಇದ್ದೀರಾ ನೀವು, ಅದಂಗೆ ಏನೂ ಇಲ್ಲ ಅಂತ ತಿಳ್ಕೊತೀರಾ ಅಂತ ನಾನು ಅವ್ನಿಗೆ ಎಷ್ಟೋ ಸಲ ಹೇಳಿದೀನಿ. ಇಷ್ಟುದ್ದ ನಾನು ಕಮೆಂಟಲ್ಲಿ ಹಾಕಕ್ಕಾಗಲ್ಲ, ಸೊ ಇರ್ಲಿ ಇನ್ನೊಂದ್ಸಲ ನಾವು ಯಾವಾಗಾದ್ರೂ ಅದನ್ನ ವಿಡಿಯೋಲ್ಲೇ ಕನ್ವೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ವಿಡಿಯೋಲಿ ನಾವು ಹಾಕಿದ್ವಿ ಅದನ್ನ ಆಕ್ಚುಲಿ.
ಯಾವ್ದೋ ಒಂದು ವಿಡಿಯೋಲಿ ಇದೆ ಅದು ಆಕ್ಚುಲಿ.
ಓಕೆ ಓಕೆ ಇಬ್ಬರ ದಿನ ಹೆಂಗ್ ಶುರು ಆಗುತ್ತೆ? ಬೆಳಗ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಇಂದ ಶುರು ಆಗುತ್ತಾ normally?
ನಾರ್ಮಲ್ ಗುಡ್ Morning ಇರುತ್ತೆ.
ಸೊ ಲಾಸ್ಟ್ ಮೆಸೇಜು ಗುಡ್ ನೈಟ್ ಅಲ್ಲಿ ಇರುತ್ತೆ.
ನಾವು ಹೌದು, ನಾವು ಬೇಸಿಕ್ಲಿ ವೀಕ್ಲಿ 3 ವಿಡಿಯೋಸ್ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ.
ಓಕೆ,
ಸೊ ಹಂಗಾಗಿ ನಮ್ಗೆ ಅದು
ಅದ್ ಬಿಟ್ಟು ಇವಾಗೇನು ಯಾವ್ದ್ಯಾವ್ದು ಪ್ರಮೋಟ್ ಮಾಡ್ಬೇಕಾಗಿರೋದು ಅದು ಇರುತ್ತೆ. ಸೊ 3 ರಿಂದ 4 ವಿಡಿಯೋ ಇರುತ್ತೆ. ಅರ್ಧ ದಿನ ವಿಡಿಯೋ ತೆಗಿಯೋದಕ್ಕೆ ಹೋದ್ರೆ ಇನ್ನು ಅರ್ಧ ದಿನ ಎಡಿಟಿಂಗ್ ಅಲ್ಲಿ ಓಡ್ತಾ ಇರುತ್ತೆ.
ನೀವಿಬ್ರು ಭೇಟಿ ಮಾಡದೇ ಇರೋ ದಿನ ಯಾವ್ದಾದ್ರು ಇರುತ್ತಾ?
ಅವ್ರ ಶೂಟಿಂಗ್ ಇರುವಾಗೆಲ್ಲ ಆಗಲ್ಲ, ಬಟ್
ನನ್ ಶೂಟಿಂಗ್ ಇದ್ದಾಗ ಮಾತ್ರ ಭೇಟಿ ಆಗಲ್ಲ ಅಷ್ಟೇ.
ಅದರ್ವೈಸ್ ಮೀಟ್ ಮಾಡೇ ಮಾಡ್ತೀರಾ ಪ್ರತಿದಿನ?
ಆಕ್ಟಿವ್ ಇದ್ದೇ ಇರುತ್ತೆ.
ಇವು ಭೇಟಿ ಮಾಡೇ ಮಾಡ್ತೀವಿ, because ಒಂದು
ಈಗ ಇವತ್ತು ವಿಡಿಯೋ ಮಾಡಿದ್ರೆ ನಾಳೆ ಪೋಸ್ಟ್ ಮಾಡ್ತೀವಿ. ಅಂದ್ರೆ ನಾವು ಬ್ಯಾಂಕಿಂಗ್ ಇಲ್ಲ ನಮ್ದು.
ಓಕೆ, ಹಾಂ, ಓಕೆ ಓಕೆ.
ಆ day next day concept okay, ಇದು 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 ಈ ತರನೇ ಪ್ಲಾನ್ ಆಗ್ತಾ
ಓ
ಹ್ಮ್
ಹೋಗುತ್ತೆ. ಸೊ ಅರ್ಧ ದಿನ ಶೂಟಿಂಗ್ ಹೋದ್ರೆ ಅರ್ಧ ದಿನ ಎಡಿಟಿಂಗ್ ಹೋಗುತ್ತೆ. ಆ ಥರ. ಅಂದ್ರೆ ನಾನು ಎಷ್ಟು ಸತಿ ಕಳ್ಸೋದು, ಇದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ.
ಓ, ಅದು ಫೈನಲೈಸ್ ಮಾಡಿ ಕೊನೆ ಹಾಕಿ.
ಅದು ಕೊನೆಯಲ್ಲಿ ಎಷ್ಟೋ ಸಲ ಇನ್ 9 ಗಂಟೆಗೆ ಲೋಡ್ ಮಾಡ್ತೀವಿ ಅಂದ್ರೆ 8:50ಕ್ಕೆ ಇನ್ನೂ ಎಡಿಟ್ ಮಾಡ್ತಾ ಇರ್ತೀನಿ ನಾನು.
ಹ್ಮ್ ಹೌದು ಹೌದು, ಆ ಥರ ಎಲ್ಲ ಆಗಿದೆ.
ಯಾವ ಟೈಮ್ಗೆ ಹಾಕಿದ್ರೆ ಓಡುತ್ತೆ ವಿಡಿಯೋ?
9 o'clock.
ನಮ್ದು ಬೇಸಿಕ್ಲಿ 9 o'clock,
9 o'clock yes.
Tractions ರಾತ್ರಿ 10 ಗಂಟೆ, ಸರ್ 9 ಗಂಟೆ.
ಅಲ್ಲ, ಮಾರ್ನಿಂಗು,
9 ಗಂಟೆ, ಬೆಳಗ್ಗೆ
ಓ, ಬೆಳಗ್ಗೆ 9 ಗಂಟೆ.
ಬೆಳಗ್ಗೆ 9 ಗಂಟೆ.
9 ಗಂಟೆಗೆ ಮಾತ್ರನೇ. ಅಂದ್ರೆ ಆ ಕಾನ್ಸೆಪ್ಟ್ ಇಲ್ಲ, ಎಕ್ಸ್ಟ್ರಾಡಿನರಿ ಕಾನ್ಸೆಪ್ಟ್ ತಗೊಂಬಂದ್ರೆ ಒಂದು 4 ವಿಡಿಯೋ ಮಾಡಿದೀವಿ ಆ ತರ.
ಹಾಂ ಹಾಂ
ಹಾಂ,
ಅದು ಒಂದು 12 o'clock 1 o'clock ಹಾಕಿದೀವಿ.
ಮಟ್ಟ ಮಟ್ಟ ಮಧ್ಯಾಹ್ನ.
ಅದು ಹಂಗ್ ಓಡಿದೆ. ಅಂದ್ರೆ ಆ
ಹಾಂ, ಅನ್ಬಿಲೀವಬಲ್ ಅದು. ಅಂದ್ರೆ ನಮ್ಗೆ ಅದು ಗೊತ್ತಾಗ್ಬಿಡುತ್ತೆ, ಅಂದ್ರೆ ಇದು ಯಾವ ಟೈಮ್ಗಾದ್ರೂ ಮಾಡಿ ಹಾಕಿದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಒಂದು 5 ಮಿಲಿಯನ್ ಅರ್ಧ ದಿನದಲ್ಲಿ ಓಡ್.
ರೀಸೆಂಟ್ಲಿ ಗೆಸ್ ಮಾಡಿ ಯಾವುದು ಅಂತ.
ಅಷ್ಟೊಂದು ನೋಡ್ಬಿಟ್ಟಿದ್ದೀನಿ, ಯೋಚನೆ ಮಾಡ್ತಾ ಇದೀನಿ ಯಾವ್ದು ಗುರು?
ನನ್ ಸೈನ್ ಮಾಡ್ತಾ ಇದೀನಿ, ನೆಮ್ಮದಿ ಆಗಿರ್ಬೇಕು.
ಓ ಅದ್ದ, ಓಕೆ.
ಅಯ್ಯೋ ನೀವೇನ್
ಏ ಅದು ಹಿಂಗಂದ್ರೆ ಅದಕ್ಕೆ ಅಂತ ಹೆಂಗ್ ಅನ್ಕೊಳ್ಳೋದು ಯೋಚನೆ ಮಾಡ್ತಾ ಇದೀನಿ ನಾನು ಅಷ್ಟೇ.
ಅದು ಅದೇ ಅದ್ರಲ್ಲಿ ಇರೋದು.
ಓಕೆ ಓಕೆ Okay, correct.
So ಹಾ, ನಾವು ಬಿಫೋರ್ ಡೇ ಮಾಡ್ಬೇಕಿತ್ತದು, ಅದು ರಿಲೀಸ್ ಆಗಿದ್ದ ದಿನನೇ ಮಾಡ್ಬೇಕಿತ್ತು.
ಓ ಹಂಗ ಲಾಜಿಕ್ ಅದು
ಬಟ್ ನನಗ್ ಶೂಟ್ ಇದ್ದಿದ್ರಿಂದ ಮಾಡಕ್ಕಾಗ್ಲಿಲ್ಲ. ಸೊ ನಾವು ಮಾರ್ನಿಂಗು ಜಿಮ್ಮಲ್ಲಿ ಮೀಟ್ ಮಾಡಿದ್ವಿ.
11 o'clock ಬಂದ್ಲು, ಬಂದ್ಬಿಟ್ಟು ಮಾಡೋಣ, ಆಯ್ತು ಮಾಡೋಣ. ಅವಾಗ ಮಾಡಿದ್ದು 12 o'clock load ಮಾಡಿದ್ವಿ.
ಓಡ್ತು ಹಂಗೆ. ಈಗ ಟ್ರೆಂಡಿಂಗಲ್ಲಿತ್ತು, ಸಿಂಪಲ್.
ಟ್ರೈನಿಂಗ್.
ಅದೊಂದು ಓಡ್ತು.
ಹ್ಮ್
ಇನ್ನೊಂದು ಕಾನ್ಸೆಪ್ಟ್ ಹಂಗೆ ಅಂದ್ರೆ ಅದೊಂದು ಇದು ಅಮ್ಮಮ್ಮ ಪಾತೆ
ಅಮ್ಮಮ್ಮ ಪಾತಿಯೇ.
ಹಾ, ಅದೊಂದು.
ಅದೊಂದಿತ್ತು. ಅದು ಹಂಗೆ ಮಧ್ಯಾಹ್ನ ಹಿಂಗೆ ಬಂದ್ವಿ, ಯಾವ್ದು ವಿಡಿಯೋನೇ ಹಾಕಿಲ್ಲ, 2 ದಿನ ಆಗೋಯ್ತು, ಹಂಗೆ ಹಿಂಗೆ ಆಯ್ತು ಇದನ್ನೇ ಹಾಕೋಣ ಅದೊಂದು ಮಾಡಿದ್ವಿ, ಅದು ಹಿಟ್ ಆಗೋಯ್ತು.
ಇಬ್ಬರದು ಕಪಲ್ ಗೋಲ್ ಏನಿದೆ?
ಏನ್ ಗೋಲ್ ಏನಿಲ್ಲ. ಅವನು ಹೀಸ್ ಅಥ್ಲೆಟ್ ಅಲ್ಲ, ಅವನಿಗೆ pro card, basically pro card ಅನ್ನೋ ವಿಷಯನೇ ಸಾಕಷ್ಟು ಜನಗಳಿಗೆ ಗೊತ್ತಿಲ್ಲ.
ಹಾ, ಹೌದು, ಎಕ್ಸಾಕ್ಟ್ಲಿ ಕರೆಕ್ಟ್.
ಅವ್ರಿಗೆ ಪ್ರೋ ಕಾರ್ಡ್ ಅಂದ್ರೆ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಂದ್ರೆ
ಅಂದ್ರೆ ಈ ಪ್ರೋ ಕಾರ್ಡ್ ತಗೊಂಡ್ರೆ ನಾನು ಪ್ರೋ ಶೋ ಮಾಡಿ ಒಲಿಂಪಿಯಾಗೆ ಪಾರ್ಟಿಸಿಪೇಟ್ ಮಾಡ್ಬೋದು.
ಮಾಡ್ಬೋದು.
ಸೊ ಅದು ನನ್ನ ಡ್ರೀಮ್.
ಅವನ್ ಡ್ರೀಮ್ ಅದು. ಸೊ ಅವನ ಆ ಕಡೆ ಗೋಲು.
ನಿಮ್ದು? ಹ್ಮ್ ಹ್ಮ್
ನನ್ಗೆ ಏನಿಲ್ಲ, ನನ್ನ ಫೀಲ್ಡಲ್ಲೇ ನಾನು ಕ್ಯಾರಿ ಮಾಡಬೇಕು, ನನ್ನ ಒಂದು ಏನಿದೆ ಅದನ್ನ.
ಎಸ್ಪೆಷಲಿ ಸೋಷಿಯಲ್ ಮೀಡಿಯಾ, ಅದನ್ನ ನಂಬಿ ಬದುಕ್ತಿರೋರಿದ್ದಾರೆ, ಫೇಮಸ್ ಆಗಿ ಬದುಕು ಕಟ್ಕೋಬಹುದು ಅಂತ ಆಸೆ ಪಟ್ಟು ಬಂದಿರೋರಿದ್ದಾರೆ.
ಯಾ, ಕರೆಕ್ಟ್.
ಅವರೆಲ್ಲ ನಿಮ್ಮನ್ನು ನೋಡಿದ್ಮೇಲೆ ಏಯ್ ನಾವು ಈ ಥರದ್ದು ಯಾವ್ದು ಬೇರೆ ಬೇರೆ ಕಾನ್ಸೆಪ್ಟ್ ಹುಡುಕ್ಬೇಕು ಅಂತ ಅನ್ಕೊಂಡಿರೋರಿಗೆ can we sustain ಅಂತ ಒಂದು ಕ್ವಶನ್ ಇರುತ್ತೆ.
ಯಾ,
ಅವ್ರಿಗೆ ಏನಾದ್ರು ಹೇಳೋಕೆ ಬಯಸ್ತೀರಾ ನೀವು ನಿಮ್ಮ ಅನುಭವದಲ್ಲಿ?
ಇದೇ ಮೇನ್ ಸ್ಟ್ರೀಮ್ ತಗೊಂಡ್ರೆ ಲೈಫ್ is very difficult ಅನ್ಸುತ್ತೆ.
ಬಟ್ ಅವ್ರು ಹೇಳ್ತಿರೋದು ಇದನ್ನೇ ತಗೊಂಡ್ರೆ ಅಂತವ್ರಿಗೆ.
ಅದೇ so ಅಂದ್ರೆ at present if you are running it's good, but later is what ಅಂದ್ರೆ ಈ ಕಾನ್ಸೆಪ್ಟ್ ಈಗ ನಡೀತಾ ಇದೆ.
Can they sustain? ಹಾ, okay ಓಕೆ.
ಸೊ ನೆಕ್ಸ್ಟ್ ಇವಾಗ ಇನ್ಸ್ಟಾಗ್ರಾಮ್ ಏನಾದ್ರೂ ಚೇಂಜ್ ಆಗಿ ಬೇರೆ ಏನಾದ್ರೂ ಬಂದಾಗ ಅಲ್ಲಿಂದ ಅಲ್ಲಿಗೆ ಏನ್ ಟ್ರಾನ್ಸ್ಫಾರ್ಮೇಶನ್ ಅವ್ರು ತಗೊಳ್ಳೋದಕ್ಕಾಗುತ್ತೆ ಅಂದ್ರೆ ಮಾತ್ರ ಸಸ್ಟೈನ್ ಮಾಡ್ಬೋದು.
ನನಗೆ ಯಾವಾಗಲೂ ಈ ಕುತೂಹಲ ಇತ್ತು, ಜನತೆಗೂ ಆ ಕುತೂಹಲ ಇತ್ತು, ಇವರಿಬ್ರು ಏನು, ಇವರಿಬ್ಬರ ಕಥೆ ಏನು, ಮತ್ತು ಇವರಿಬ್ಬರು ನಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡ್ತಿದ್ದಾರೆ, ಫಾಲೋ ಮಾಡೋ ಹಾಗೆ ಮಾಡ್ತಿದ್ದಾರೆ, ನಗಿಸ್ತಾ ಇದ್ದಾರೆ, ಒಂದು ಮೆಸೇಜ್ ಕೊಡ್ತಿದ್ದಾರೆ, ಇದು ಹೇಗೆ ಸಾಧ್ಯ ಆಯಿತು ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಇತ್ತು.
ಹ್ಮ್ ಹ್ಮ್
I think ಆ ಎಲ್ಲ ಕ್ವಶನ್ಸ್ಗಳಿಗೆ ನಮ್ಮ ನೋಡುಗರಿಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಹ್ಮ್
ನೋಡಬೇಕು ಏನೇನು ರಿಯಾಕ್ಟ್ ಮಾಡ್ತಾರೆ ಅಂತ.
<laughs> ಇರುತ್ತೆ ಇರುತ್ತೆ, ಎಲ್ಲ ಮಿಕ್ಸ್ಡ್ ರಿಯಾಕ್ಷನ್ಸ್ ಇರುತ್ತೆ ನೋಡಿ. ಈಗ ಒಬ್ಬೊಬ್ರದ್ದು ಒಂದೊಂದು ರಿಯಾಕ್ಷನ್ಸ್, ಅದ್ ನೋಡಕ್ಕೆ ಮಜಾ ಆಕ್ಚುಲಿ.
ಬಟ್ ಅರುಣ್ ಏನು ಅನ್ಕೊಂಡ್ ಬಂದಿರಲ್ಲ ಅನ್ಸುತ್ತೆ, ನೋ ಐಡಿಯಾ.
ಇಲ್ಲ ಇಲ್ಲ ಇಲ್ಲ, ಈ ಅವು ಒಂಥರ ಬ್ಲ್ಯಾಂಕ್ ಆಗೇನೆ ಬಂದ್ ಇವತ್ತಿಗೂ.
ನಾನು ಎಲ್ಲೇ ಇದ್ರೂ ಅಷ್ಟೇ, ಏನೇ ಹೋದ್ರು ಓಕೆ, ಏನ್ ಪ್ರಿಪ್ರೇಷನ್ ಅಂತ ಏನು ಹೋಗಲ್ಲ. ಪ್ರಿಪ್ರೇಷನ್ ಅಂತ ಹೋದ್ರೆ ನನ್ನ ಫಿಟ್ನೆಸ್ ಅಲ್ಲಿ ಮಾತ್ರ ಓಕೆ, ಈ ವರ್ಕೌಟ್ ಈ ತಿನ್ಬೇಕು ಅದು ತಿನ್ಬೇಕು, but otherwise I will be like.
ನಿಮ್ಮಿಬ್ಬರಲ್ಲಿ ಯಾರು ಸುಳ್ಳು ಯಾರು ಹೇಳೋರಿದ್ದೀರಾ?
ಇಬ್ರು ಹೇಳಲ್ಲ,
ಇಬ್ರು ಹೇಳಲ್ಲ ನಾವು.
ನಾನು ಹೇಳಿದ್ರೆ ಸಿಕ್ಕಾಕೊಬಿಡ್ತೀನಿ ಅದಕ್ಕೆ.
<laughs> ನಿಜ ಹೇಳ್ದ, ಸಿಕ್ಕಾಕೋತ
ಸೊ ನೀವು ಹುಡುಕ್ತೀರಾ ಅದನ್ನ ಟಕ್ಕಂತ ಹೇಳ್ಬಿಡ್ತೀರಾ?
ಗೊತ್ತಾಗ್ಬಿಡುತ್ತೆ ನಂಗೆ ಟಕ್ ಅಂತ ಹೇಳಿದ್ದೀನಿ.
ನಿಮ್ಮಿಬ್ಬರಲ್ಲಿ ಸೋಮಾರಿ ಯಾರು?
ನಾನೇ.
ಅವನೇ ಸೋಂಬೇರಿ,
ನಿಮ್ಮಿಬ್ಬರಲ್ಲಿ ಜಿಪುಣ್ರು ಯಾರು?
ನಾನೇ
ಅವನೇ,
ಜಿಪ್
ಎದ್ವತ್ತದ ಖರ್ಚು ಮಾಡೋದು you only.
ನಾನೇ.
ನಾನು
ಅವು ಎಲ್ಲಿ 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 ಹೇಳು.
ನನಗ್ ನಾನ್ ಖರ್ಚು ಮಾಡ್ಕೊಳ್ಳೋದೇ ಸುಮ್ಮನೆ.
ಅದ್ ಆ ವಿಷಯದಲ್ಲಿ ಒಪ್ಕೋತೀನಿ ನಾನು.
ಓಕೆ, ಊರಿಗೆ ಉಪಕಾರಿ ಮನೆಗೆ ಮಾರಿ ನಿಮ್ಮಿಬ್ಬರಲ್ಲಿ ಯಾರು?
ಇಬ್ರು ಇಲ್ಲ.
ಇಬ್ರು ಇಲ್ಲ ಆ ಥರ.
ಓ ಭಯಂಕರ, ತುಂಬಾ ಒಳ್ಳೆಯವರಾಗ್ಬಿಟ್ಟಿದ್ದೀರಿ ಇಬ್ರು.
ಜಗಳ ಗಂಟ್ರಿ ಯಾರಿಬ್ರಲ್ಲಿ?
ಅವಳೇ.
ಶುರು ಮಾಡೋದೇ ಅಲ್ಲ.
ಇಲ್ಲಿಂದಾನೇ ಶುರುವಾಗ.
ನಿಮ್ಮಿಬ್ಬರಲ್ಲಿ ತುಂಬಾ ಶಿಸ್ತು ಯಾರು? ಆನ್ ಟೈಮಿಗೆ ಬರೋರು, ಹೇಳಿದ ತಕ್ಷಣ ಅದು ಮಾಡೋರು, ಏನು ಮಿಸ್ ಮಾಡದೇ ಇರೋರು?
ನಾನು ಶೂಟಿಂಗ್ ಅಲ್ಲಿ ಅವಳು,
ಏಯ್ ಸುಮ್ಮನೆ ಕೂತ್ಕೊಳ್ಳೋ.
ಬೇರೆದ್ರಲ್ಲೆಲ್ಲ ಅವಳು. 10 ಗಂಟೆ ಅಂತಾಳೆ, ಶೂಟಿಂಗ್ ಮಾತ್ರ ಬಂದ್ರೆ ಮಾತ್ರ 10 ಗಂಟೆ ಅಂದ್ರೆ she will be on time.
ಆನ್ ಟೈಮ್,
ಅಂದ್ರೆ 9:50 9:50 ಅಲ್ಲಿ ಇರ್ತಾಳೆ.
ಅದರ್ವೈಸ್
ಎಲ್ಲ ರೆಡಿ, ಎಲ್ಲ ಕರೆಕ್ಟಾಗಿ ಪ್ಲಾನ್ ಆಗಿರುತ್ತೆ ಹಿಂದೆ ರಾತ್ರಿಯಿಂದನೇ. ಅದೇ ಜಿಮ್ಮಿಗೆ ಬಂದ್ರೆ ಅಥವಾ ಎಲ್ಲೋ ಹೋಗ್ಬೇಕು ಅಂದ್ರೆ, ಎಲ್ಲ ವಿಡಿಯೋ ಮಾಡ್ಬೇಕು
ಲೇಟ್.
ಸಿ, ಅದು ನಮ್ಮ ಇದ್ರಲ್ಲಿರುತ್ತೆ, ಅದಕ್ಕೆ ನಾವೇ ಓನರು.
ಅಂದ್ರೆ
ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಅಂದ್ರೆ ನಮ್ ಟೈಮ್ಗೆ ಹೇಳ್ತಾ ಇರೋದು.
10 ಗಂಟೆಗೆ ಅಂತಾಳೆ. ನಾನು 10 ಗಂಟೆಗೆಲ್ಲ ರೆಡಿಯಾಗಿ ಕೂತಿದ್ರೆ 10:15ಕ್ಕೆ ಬಂದ್ಬಿಟ್ಟು ಏನಕ್ಕೆ ಲೇಟಾಗಿ ಬಂದ್, 15 ನಿಮಿಷ ತಾನೇ ಲೇಟಾಗಿ ಬಂದಿರೋದು, ಅದ್ರಲ್ಲೇನಾಯ್ತು, ಈಗ ಮಾಡೋಕ್ಕಾಗಲ್ವಾ ಅಂತ ಅಂತಾಳೆ. ಅದೇ ನಾನು 10:15ಕ್ಕೆ ರೆಡಿ ಆದ್ರೆ 15 ನಿಮಿಷ ಇನ್ನೂ ರೆಡಿ ಆಗಿಲ್ವಾ, ನಾನೆಲ್ಲ ಬಂದಿದ್ದೀನಿ.
ವರುಣ್, ತುಂಬಾ ತಡ್ಕೋಬೇಕು ಲೈಫಲ್ಲಿ ಮುಂದೆ ನೀವು. ಈಗ ಅನುಭವ ಆಗ್ತಾ ಇದೆ ಲೈಟಾಗಿ.
ಅಯ್ಯೋ, ಅದೇ ಅವ್ರ ಅಮ್ಮ ಅಂತ ಇರ್ತಾರೆ,
ಏನಂತ?
ತುಂಬಾ
ಉರ್ದು ಉರ್ದು ತಿಂದ್ಬಿಡ್ತಾಳೆ.
ಉರ್ದು ತಿನ್ಬಿಡ್ತಾಳೆ ನಿಮ್ಮನ್ನ. ಈ ಘಟನ ಅವ್ರಂಗ ಆಡಿಸ್ತಾ ಇದಾರೆ ಅಂದ್ರೆ ಮುಂದೇನೋ ಕಾದಿದೆ.
ಬಟ್ ನಾನು ಅದನ್ನ ಹೆಂಗ್ ತೊಗೊಳ್ತೀನಿ ಅಂದ್ರೆ, ಬೇಸಿಕ್ಲಿ ನನ್ ತಪ್ಪನ್ನ ಕರೆಕ್ಟ್ ಮಾಡೋರು ಇರ್ಲಿಲ್ಲ ಬೇಸಿಕ್ಲಿ.
ಓಕೆ,
ನನಗೆ ಗೊತ್ತಿಲ್ಲ ನಾನು ಮಾಡ್ತಿರೋದು ನನ್ನ ತಪ್ಪು ಅಂದಾಗ ಅವರು ಅದನ್ನ ಹೇಳ್ತಾರೆ ಅನ್ನೋದು ನನಗೆ ಅದು ನನ್ನ ಮೆಂಟಾಲಿಟಿ ಅದು. ಸೊ ಸ್ವಲ್ಪ ಟೈಮಲ್ಲಿ ಕೋಪ ಬರ್ಬೋದು, ಬಟ್ ಅದು ಸರಿ ಇರ್ತಾಳೆ 100% ಅಲ್ಲಿ ಒಂದು 99% ಅವಳು ಸರಿಗೆ ಹೇಳ್ತಿರ್ತಾಳೆ ಅನ್ನೋದು ಮಾತ್ರ.
1% ಮ್ಯಾಟರ್ಸ್. ಈ ಜೋಡಿ ಒಂದಾದ್ರೆ ನಮ್ಮೆಲ್ಲರಿಗೂ ಖುಷಿ ಇದೆ.
ಹೌದು. ಯಾವ ತರ ಹೇಳಿದ್ರಿ ಈಗ ನಮ್ಗೆ ನೀವು ಹಾಕಿದ್ರಲ್ಲ ಈಗ ವಾಪಸ್.
ಅಲ್ಲ ಹೇಳಿದ್ದು, ಈ ಜೋಡಿ ಒಂದಾದ್ರೆ ನಮ್ಮೆಲ್ಲರಿಗೂ ಖುಷಿ ಇದೆ. Because ಈ ಲಾಜಿಕ್ಗಳು ಅಷ್ಟು ಈಸಿ ಅಲ್ಲ.
ಅದೇ ಜೋಡಿ ಒಂದಾಗೆ ಮಾಡ್ತಾ ಇರೋದು ವಿಡಿಯೋಸ್.
ಹಂಗ ನಾನು ಈ ಒಂದೊಂದು ಐಟಮ್ ಏನೇನು ಪ್ರಸ್ತಾಪ ಮಾಡಿದೆ ಅವೆಲ್ಲ ಒಂದೊಂದು ಕುಂಡಲಿ ಅಂತ ಇಟ್ಕೊಂಡ್ರೆ ಎಲ್ಲ ಕುಂಡಲಿಗಳು ಸೇರ್ತಾ ಇದೆ ಅಂತ.
ಹಂಗೆ.
ಕುಂಡಲಿಗಳು ಸೇರಿದ್ರೆ ಏನಾಗ್ಬೇಕು, ಏನಾಗುತ್ತೆ, ಅದಾದ್ರೆ ಖುಷಿ ಇದೆ ಅಂತ ಗೊತ್ತಿಲ್ಲ. ಇದು ಇನ್ನೂ ಪಿಕ್ಚರ್ ಬಾಕಿ ಹೇ. ಪ್ರೋಮೋ, ಟ್ರೈಲರು, ಮತ್ತೆ ಶೋರೀಲ್ ಅಂತ ಕರಿತೀವಿ. ತುಂಬಾ ಜನಕ್ಕೆ ಗೊತ್ತಿರಲ್ಲ, ಸಿನಿಮಾದವ್ರಿಗೆ ಗೊತ್ತದು. ಇಡೀ ಸಿನಿಮಾ ಒಂದ್ 2.5 ತಾಸಿದ್ರೆ ಅದನ್ನ 4 ನಿಮಿಷಕ್ಕೆ ಒಂದು ಇಡೀ ಸಿನಿಮಾ ತೋರ್ಸೋದು ಅಂತ ಶೋರೀಲ್ ಅಂತ.
ಹೌದು,
ಆ ಶೋರೀಲ್ ತನಕ ನೋಡ್ತಾ ಇದೀವಿ. ಪೂರ್ತಿ ಸಿನಿಮಾ ನೋಡ್ಬೇಕು ಅಂತ ಅಷ್ಟೇ ಈಗ ಜನಕ್ಕೆ ಕಾಯ್ತಿರೋದು.
True.
All the best,
Thank you,
Thank you, thank you.
ಒಳ್ಳೇದಾಗ್ಲಿ. ಈ ಖುಷಿ, ಈ ನಗು ಮತ್ತು ಈ ಮುಗ್ಧತೆ, ಎಸ್ಪೆಷಲಿ ಆನ್ ಅರುಣ್ ಸೈಡ್.
ಹೌದು, ಯಾ ಡೆಫಿನೆಟ್ಲಿ.
ಹೌದೌದು, ನಂಗೆ I felt it ಆ್ಯಕ್ಚುಲಿ.
ಅದನ್ನ ನಾನು
ಅದು ಕ್ಯಾರಿ ಮಾಡಿ, ಅದು ನಿಮ್ಮ ಇದೆ, ಅದನ್ನು ಹಾಗೆ ಕ್ಯಾರಿ ಮಾಡಿ.
ಎಸ್, ಹೌದು.
thank you.
ಮತ್ತು ನಿಮ್ಮ ಜೋಶ್ ಅಥವಾ ನಿಮ್ಮ ಟ್ರಾನ್ಸ್ಪರೆನ್ಸಿ ಏನಿದೆ ಅದು, ಅಥವಾ ಗುರು ನಮ್ಮ ನ್ಯೂಸ್ ಇದೆಯಲ್ಲ, ನ್ಯೂಸೋ ನ್ಯೂಸು, ಒಂದು ಕೆಳಗಡೆ ಒಂದು ಸಬ್ ಟೈಟಲ್ನು ಕೂಡ ರಿಜಿಸ್ಟರ್ ಮಾಡಿದ್ದೀನಿ ನಾನು.
ಹ್ಮ್ ಯಾ, ಇದ್ದದ್ದಿದ್ದಂಗೆ.
ಏನಿದೆ ಅದಷ್ಟೇ ಮಾತಾಡ್ತೀವಿ, ಏನಿದೆ ಅದನ್ನ ಹೇಳ್ತೀವಿ.
ಅಷ್ಟೇ.
ಸೊ ನನ್ನ ಪ್ರಕಾರ ಇದ್ದದ್ದಿದ್ದಂಗೆ ನೀವು ಹೇಳಿದ್ದೀರಾ.
ಹೌದು.
ನಾನು ಆ್ಯಕ್ಚುಲಿ ಎಷ್ಟೊಂದನ್ನ ನೀವು ಆರಾಮಾಗಿ ಹೇಳ್ಬಿಟ್ಟಿದ್ದೀರಾ.
ಹೌದು, ಗೊತ್ತಿಲ್ಲ ಅದು.
ಜನ ಏನ್ ತಿಳ್ಕೊತಾರೋ ಗೊತ್ತಿಲ್ಲ, ಅಥವಾ ಅವ್ರೇನು ಟ್ರೋಲ್ ಮಾಡ್ತಾರೋ ಗೊತ್ತಿಲ್ಲ.
ಸಿ, ಅದನ್ನ ನಾವೇನೋ ರಿಸ್ಟ್ರಿಕ್ಟ್ ಮಾಡ್ಕೊಂಡು ಹೇಳ್ಬೇಕು ಅಂತಾನೂ ಹೇಳಿಲ್ಲ.
ಹಾ, ಎಕ್ಸಾಕ್ಟ್ಲಿ.
ಅದ್ ಹೆಂಗೆಂಗ್ ಬಂತೋ ಹಂಗೆ ಇದ್ದಿದ್ದಂಗೆ ಹೇಳಿದೀವಿ. ನ್ಯೂಸೋ ನ್ಯೂಸ್ ಅಲ್ಲಿ ಹಂಗೆ ಆಗಿರೋದು ಇದು.
Thank you ಈ ಹರಿಕತೆಗೆ ಬಂದಿದ್ದಕ್ಕೆ thanks.
ನಮ್ಮನ್ನ ಇನ್ವೈಟ್ ಮಾಡಿದಕ್ಕೆ ತುಂಬಾ ತುಂಬಾ thanks. It was great.
ನಾನು ಹಾರ್ಟ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅರುಣ್ದು ನಂದು ಫಸ್ಟು ಇಂಟರ್ವ್ಯೂ ಇದು. ಸೊ ಆ ಒಂದು ಥಾಟ್ ಪ್ರೋಸೆಸ್ಸೇ ಚೆನ್ನಾಗಿತ್ತು ನಿಮ್ದು ಹರೀಶ್ ಸರ್. ಯಾಕಂದ್ರೆ ಈಗ ಯೂಶಲಿ ಕರೆದ್ರೆ ಇಂಟರ್ವ್ಯೂಗೆ ನನ್ನನ್ನು ಇನ್ವೈಟ್ ಮಾಡ್ತಾರೆ. ಸೊ ಅರುಣ್ನ ಕರೆದಿದ್ದು ನನಗೆ ಭಾಳ ಖುಷಿ ಆಯಿತು. Because ನನಗೆ ಅರುಣ್ ಎಸ್ಟಾಬ್ಲಿಷ್ ಆಗಬೇಕು ಅನ್ನೋದು ನನ್ನ ಮೈಂಡ್ ಸೆಟ್. Because ಅವನು is package of ಇದು ಟ್ಯಾಲೆಂಟ್ ಅವನು.
ಟ್ಯಾಲೆಂಟ್, ಹೌದು.
ಸೊ ಅವನು ಎಸ್ಟಾಬ್ಲಿಷ್ ಆಗಬೇಕು, ಅವನು ತುಂಬಾನೇ ಅವನು ಟ್ಯಾಲೆಂಟೆಡ್ ಇದ್ದಾನೆ. ಸೊ ಹಾಗಾಗಿ ಅದು ಜನಗಳಿಗೆ ಗೊತ್ತಾಗಬೇಕು, ಅವನು ಇಷ್ಟೇ ರೀಲ್ಸಲ್ಲಿ ಮಾತ್ರ ಇದ್ದಾನೆ ಅನ್ನೋದು ಗೊತ್ತಾಗಬಾರ್ದು.